ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ ಮೇಡಮ್, ಏನು ಕಟಿಂಗ್ ಮಾಡೋದು, ಸ್ಟಿಚಿಂಗ್ ಮಾಡೋದು ಬಿಟ್ಟು ಏನೋ ಒಬ್ಬ ತೋರಿಸ್ತಾ ಇದಾರಲ್ಲಪ್ಪ ವೆಲ್ವೆಟ್ ಬ್ಲೌಸ್ಗಳೆಲ್ಲ ಅಂತಿದ್ದೀರಾ? ಎಸ್, ವೆಲ್ವೆಟ್ ಬ್ಲೌಸ್ಗಳು, ನೆಟ್ಟೆಡ್ ಪೀಸ್ಗಳು, ಸ್ಲಾಟಿನ್ ಕ್ಲಾತ್ಗಳು ಎಲ್ಲ ಥರದ್ದು ನಮ್ಮಲ್ಲಿ ಸಿಗುತ್ತೆ. ನಿಮ್ಗೆ ಯಾವುದೇ ಬೇಕು ಅಂದರೂ ಗೌನ್ ಹೊಲ್ಕೊಳಕ್ಕಾಗಲಿ, ಬ್ಲೌಸ್ ಹೊಲ್ಕೊಳಕ್ಕಾಗಲಿ ಸೂಪರ್ ಆಗಿರೋ ಇದಾವೆ. ನೋಡಿ ಎಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ನೀವು ಸ್ಲಾಟಿನ್ ಕ್ಲಾತ್ ತೊಗೊಂಡು ಮೀಡಿಯಮ್ ರೇಟಿಂದ ಹಿಡಿದು ಹೈ ರೇಟ್ವರೆಗೂ ಇದೆ. ಒಳ್ಳೊಳ್ಳೆ ಕ್ವಾಲಿಟಿದಿದೆ, ತುಂಬ ಚೆನ್ನಾಗಿದೆ. ನೀವು ಯಾವ್ದು ಬೇಕಾದ್ರೂ ಪರ್ಚೇಸ್ ಮಾಡ್ಕೋಬೋದು, ಹೊಲ್ಕೋಬೋದು, ಹಾಕ್ಕೋಬೋದು, ಸೂಪರಾಗಿ ಕಾಣ್ಬೋದು. ನೋಡಿ ಸಕ್ಕದ ಕಲರ್ ಆಗಿದೆ ಡಿಸೈನ್ಗಳಾಗಲಿ, ಮತ್ತು ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ನಾನು ಇಲ್ಲಿ ನಂಬರ್ ಹಾಕಿದ್ದೀನಲ್ಲ, ಈ ನಂಬರ್ಗೆ ನಿಮ್ಗೆ ಯಾವ್ದು ಬೇಕಾದ್ರೂ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಈ ನಂಬರ್ಗೆ ವಾಟ್ಸಪ್ ಮಾಡಿ, ನಮ್ಗೆ ಈ ಥರದ್ದು ಬೇಕು ಅಂತೇಳಿ ನೀವು ಕೇಳಿದ್ರೆ ಅದ್ರ ರೇಟ್ ಎಷ್ಟು ಮತ್ತು ನಾವು ಯಾವ್ಯಾವ ಊರು ಅಂತೇಳಿ ಕಳಿಸ್ಕೊಟ್ರೆ ನಾವು ಕಳಿಸ್ಕೊಡೋ ವ್ಯವಸ್ಥೆನ ಮಾಡ್ತೀವಿ. ಓಕೆನಾ? Courier ಮೂಲಕ ನಿಮ್ಮ ನಿಮ್ಮ ಇರೋ ಊರುಗಳಿಗೆ ಕಳಿಸ್ಕೊಡ್ತೀವಿ. ಓಕೆ, ನೋಡಿ ಇವೆಲ್ಲ ಗೌನ್ ಹೊಲ್ಕೋಬೋದು ಮಕ್ಕಳಿಗೆ. ನಿಮಗೆ ಒಂದೇ ಥರದ ಗೌನ್ ಹೊಲ್ಕೊಂಡು ಕೂಡ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮಿಕ್ಕಿದ ಪೀಸಲ್ಲಿ ಬ್ಲೌಸ್ಗಳು ಹೊಲ್ಕೊಂಡ್ರೆ ಇನ್ನೂ ಸೂಪರಾಗಿ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಸೂಪರಾಗಿದೆ ರೀ. ವಾವ್ ವಾವ್ ವಾವ್, ಸೂಪರಾಗಿದೆ ನೋಡಿ. ಇದು ಪ್ಲೈನ್ ನೆಟ್ಟೆಡು, ತುಂಬ ಮೀಡಿಯಮ್ ರೇಟ್ ಇದು, ಬರೀ 80 ರುಪೀಸ್ ಇರುತ್ತೆ ಇದು. ಇನ್ನೂ ಎಲ್ಲ ರೇಟ್ ಹೇಳೋಕ್ಕಾಗಲ್ಲ ಅನ್ನೋಕ್ಕೋಸ್ಕರ ಒಂದು ಎರಡು ಹೇಳಿರೋದಷ್ಟೇ. ಇನ್ನೂ ತುಂಬ ಚೆನ್ನಾಗಿದೆ, ಕಲರ್ಸ್ ಇದೆ, ಪ್ಲೈನಲ್ಲಾಗಲಿ ಡಿಸೈನ್ಸಲ್ಲಾಗಲಿ ಎಲ್ಲ ಥರದ್ದು ಇದೆ. ನಿಮ್ಗೆ ಯಾವ್ದು ಬೇಕು ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ನೀವು ಕೇಳಿದ್ರೆ ನಾವು ಅಲ್ಲೇ ವಾಟ್ಸಪ್ಪಲ್ಲೇ ರೇಟ್ಗಳನ್ನ ಹೇಳ್ತೀವಿ. ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ, ವಾವ್. ಎಲ್ಲ ಥರದ ಕಲರ್ಸ್ ಕೂಡ ಇದೆ ಇದರಲ್ಲಿ. ನಿಮ್ಗೆ ಯಾವ ಕಲರ್ ಬೇಕು, ಯಾವ ಡಿಸೈನ್ ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ, ವಾಟ್ಸಪ್ಪಲ್ಲಿ ಕಳಿಸಿ. ಸ್ಕ್ಯಾಟಿನ್ ಕ್ಲಾತ್ ಆಗಲಿ ಮತ್ತು ನೆಟ್ಟೆಡ್ ಪೀಸ್ ಆಗಲಿ ಎರಡೂ ಒಟ್ಟಿಗೆ ಕೂಡ ಕಳಿಸ್ಕೊಡ್ತೀವಿ. ಆದರೆ ಹೋಲ್ಸೇಲ್ ಪ್ರೈಸಲ್ಲೇ ಇರುತ್ತೆ, ಹೋಲ್ಸೇಲ್ ರೇಟಲ್ಲೇ ತೊಗೋಬೇಕು. ಅಂಗಡಿ ಇದ್ರೂ ಸರಿ, ಬೋಟಿಕ್ ಇದ್ರೂ ಸರಿ, ನೀವು ಚಿಕ್ಕ ಮನೇಲಿ ಹೊಲ್ಕೊಳ್ಳೋರು ಆಗಲಿ, ಯಾರು ಬೇಕಾದ್ರೂ ನೀವು ಕರೆ ಮಾಡಿ ಇದನ್ನು ಪರ್ಚೇಸ್ ಮಾಡ್ಬೋದು. ಓಕೆ, ನೋಡಿ ಬ್ಲೌಸ್ ಕೂಡ ಹೊಲ್ಕೋಬೋದು, ನೆಟ್ಟೆಡ್ ಬ್ಲೌಸು ಒಂದಕ್ಕಿಂತ ಒಂದು ಸೂಪರಾಗಿದೆ. ಆದರೆ 1-2 ಮೀಟ್ರನ್ನ ಕಳಿಸ್ಕೊಡಲ್ಲ, ಮಿನಿಮಮ್ 5 ಮೀಟ್ರು 10 ಮೀಟ್ರು ಕಂಪಲ್ಸರಿ ತೊಗೊಳ್ಳೇಬೇಕು. ಯಾಕೆ ಅಂದರೆ ಒಂದು ಗೌನ್ ಹೊಲಿಯೋಕೆ ಅಟ್ಲೀಸ್ಟ್ 4 ಮೀಟ್ರ್ 5 ಮೀಟ್ರ್ ಬೇಕೇ ಬೇಕಲ್ವಾ? ಹಾಗಾಗಿ 5 ಮೀಟ್ರ್ ಅಂತೂ ತೊಗೊಳ್ಳೇಬೇಕು. 2 ಮೀಟ್ರ್ 1 ಮೀಟ್ರೆಲ್ಲ ಕಳಿಸ್ಕೊಡಲ್ಲ. ನೋಡಿ ಇದಂತೂ ತುಂಬ ಮೀಡಿಯಮ್ ರೇಟ್ ರೀ, ತುಂಬ ಕಡಿಮೆ ರೇಟೇನೆ, ತುಂಬ ಜಾಸ್ತಿ ಏನಿರಲ್ಲ. ನಿಮ್ಗೆ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ ಎರಡು ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿ ಬಂದಿದ್ದೀರ. ವಾವ್, ಸೂಪರಾಗಿರುತ್ತೆ. ಈ ಥರ ಗೌನ್ಗಳು ಹೊಲ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಓಕೆ, ಈ ನಂಬರ್ಗೆ ನಿಮ್ಗೆ ಯಾವುದೇ ಯಾವುದೇ ಡಿಸೈನ್ ಬೇಕು ಅಂದ್ರೂ ಕರೆ ಮಾಡಿ ನಮಗೆ ಮಾಹಿತಿನ ತಿಳ್ಕೊಳ್ಳಿ. Okay, bye.